ಹೇ ಹಾಯ್, ನಾನು ಈ ವಿಡಿಯೋದಲ್ಲಿ ಈ ಪ್ರಪಂಚದಲ್ಲಿ ಯಾರೂ ಕೂಡ ನೂ hundred percent perfect ಇಲ್ಲ, ನೂರಕ್ಕೆ ನೂರು ಎಲ್ಲ ಗೊತ್ತಿರಲ್ಲ ಅನ್ನೋದಕ್ಕೆ ಕೆಲವೊಂದು ಎಕ್ಸಾಂಪಲ್ಸನ್ನು, ಅಂದರೆ ಉದಾಹರಣೆಗಳನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಫಸ್ಟ್ ಒನ್ನು, ಯಾವುದೋ ಸ್ಕೂಲ್ ಆರ್ ಕಾಲೇಜಲ್ಲಿ, ಅದು ಆಂಧ್ರದಲ್ಲೋ ತಮಿಳ್ನಾಡಲ್ಲೋ ಇಲ್ಲ ಜಾರ್ಖಂಡಲ್ಲೋ ಇಲ್ಲ ಕೇರಳದಲ್ಲೋ, ಒಟ್ಟಿನಲ್ಲಿ ಇಂಡಿಯಾದಲ್ಲಿ ಯಾವುದೋ ಸ್ಕೂಲ್ ಆರ್ ಕಾಲೇಜಲ್ಲಿ ಯಾರೊಬ್ಬ ಟೀಚರ್, ಆ ಟೀಚರ್ ತುಂಬ ವಯಸ್ಸಾಗಿದೆ, ತುಂಬ ನಾಲೆಡ್ಜ್ ಇದೆ, ಗೌರ್ಮೆಂಟ್ ಅಫಿಷಿಯಲ್ ಬೇರೆ, ಜೀವನದಲ್ಲಿ ತುಂಬ ಅನುಭವ ಆಗಿದೆ. ಒಂದು ಸಲ ಏನಾಯ್ತಂದರೆ, ಯಾರೋ ಒಬ್ಬ ಸ್ಟೂಡೆಂಟು ಅಥವಾ ಒಬ್ಬರೋ ಇಬ್ಬರೋ, ಅವತ್ತು ಯಾವತ್ತೂ ಅಲ್ಲ, ಅವತ್ತು ಒಂದು ದಿವಸ ಒಂದು ದಿವಸ ಏನು ಮಾಡಿದ್ರು ಅಂತಂದರೆ, ತಮ್ಮ ಟ್ಯಾಲೆಂಟ್ ಚೆಕ್ ಮಾಡೋಕ್ಕೆ, ಅಂದರೆ ಐದು ಪೇಜಲ್ಲಿ ಬರೆಯೋದನ್ನು ಒಂದು ಪೇಜಲ್ಲಿ ಬರೆಯೋಕ್ಕಾಗುತ್ತಾ ಇಲ್ವಾ ಅನ್ನೋ ಒಂದು ಟ್ಯಾಲೆಂಟ್ ಚೆಕ್ ಮಾಡೋಕ್ಕೆ ಅಕ್ಷರಗಳನ್ನು ಸಣ್ಣ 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 ಸಣ್ಣದಾಗಿ, ತುಂಬ ಸಣ್ಣ ಸಣ್ಣದಾಗಿ ಒಂದೇ ಪೇಜಲ್ಲಿ ಏನು ಬರೀತಾಯಿದ್ರು. ಅವ್ರು ಏನು ಮಾಡಿದ್ರು ಅಂದರೆ, ಫ್ರೀ ಟೈಮಲ್ಲಿ ಟ್ರೈ ಮಾಡಿರೋದನ್ನು ಕ್ಲಾಸಲ್ಲೂ ಟ್ರೈ ಮಾಡಿ ನೋಡೋಣ ಒಂದು ಸಲ ಅಂತೇಳಿ ಟೀಚರ್ ಪಾಠ ಮಾಡ್ತಿರ್ಬೇಕಾದ್ರೆ ಆವಾಗಲೂ ಕೂಡ ಸಣ್ಣ ಸಣ್ಣ ಅಕ್ಷರದಲ್ಲಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವತ್ತೊಂದು ದಿವಸ ಸುಮ್ಮನೆ ಒಂದೆರಡು ದಿವಸ ಟ್ಯಾಲೆಂಟ್ ಚೆಕ್ ಮಾಡೋಕ್ಕೆ ಅಲ್ವಾ. ಸೊ ಇನ್ನೊಬ್ಬ ಟೀಚರ್ ಬಂದುಬಿಟ್ಟು ನೋಡ್ದ, ನೋಡಿಬಿಟ್ಟು ಸಡನ್ನಾಗಿ ನೋಡಿದ ತಕ್ಷಣ ಕೋಲ್ ತಗೊಂಡು ಹೆಂಗಂದ್ರೆ ಹಂಗೆ ಹೊಡೆದ್ಬಿಟ್ಟ. ಆ ಟೀಚರ್ ಏನು ಥಿಂಕ್ ಮಾಡ್ದ ಅಂದರೆ, ಇವನು ಒಂದು ಬುಕ್ ತೊಗೊಳಕ್ಕೆ ಜಸ್ಟ್ ಐದು ರೂಪಾಯಿ ಸಾಕು, ಅಂಥದ್ರಲ್ಲಿ ಐದು ರೂಪಾಯಿ ಸೇವ್ ಮಾಡೋಕ್ಕೋಸ್ಕರ ಇಷ್ಟು ಸಣ್ಣ ಸಣ್ಣದಾಗಿ ಬರೀತಾ ಇದ್ದಾನೆ ಅಂತೇಳ್ಬಿಟ್ಟು ಇವನೆಷ್ಟು ಜಿಪುಣ ಹಂಗೆ ಹಿಂಗೆ ಅಂತೇಳಿ ಅವನು ಕೋಲಲ್ಲಿ ಹೊಡೆದ್ಬಿಟ್ಟ. ಅವನು ಏನೋ ಮಾತಾಡೋಕ್ಕೆ ಹೇಳೋಕ್ಕೆ ಟ್ರೈ ಮಾಡ್ತಾಯಿದ್ದ, ಪಾಪ ಅವನಿಗೆ ಮಾತಾಡೋಕ್ಕೆ ಕೂಡ ಅವಕಾಶ ಕೊಡಲಿಲ್ಲ. ಈಗ ನಾನು ಹೇಳೋದು ಗೊತ್ತಾ, ಸಡನ್ನಾಗಿ ಹೊಡೆಯೋದ್ರ ಬದಲು ಅವನ್ನ ಪ್ರೀತಿಯಿಂದ ಮಾತಾಡಿಸಿ ಕೇಳಿದ್ದಿದ್ರೆ ಅವನು ಹೇಳ್ತಾ ಇದ್ದ, ನೋಡಿ ಸರ್ ಈ ಥರ ಇವತ್ತು ಒಂದು ದಿವಸ ಅಷ್ಟೇ ಸುಮ್ಮನೆ ಟ್ಯಾಲೆಂಟ್ ಚೆಕ್ ಮಾಡೋಕ್ಕೆ ಬರೀತಾ ಇದ್ದ ಅಷ್ಟೇ ಅಂತ. ಆವಾಗ ಒಡೆಯೋ ಅವಶ್ಯಕತೆ ಇರ್ತಾ ಇರಲಿಲ್ಲ ಅಲ್ವಾ. ಆ ಟೈಮಲ್ಲಿ ಆ ಟೀಚರು ಮಾತಾಡೋಕ್ಕೆ ಅವಕಾಶ ಕೊಡಲಿಲ್ಲ, ಏನೋ ಮಾತಾಡೋಕ್ಕೆ ಹೋದರೂ ಅವ್ರ ಕತೆ ಮುಗೀತು, ಅವ್ರನ್ನೇ ಹೊಡೆದು ಬಿಡೋದು ಈ ಥರ. ಸೊ ಇದೊಂದು ಎಕ್ಸಾಂಪಲ್ಲು, ಆ ಟೀಚರ್ಗೆ ಎಷ್ಟು ನಾಲೆಡ್ಜ್ ಇರುತ್ತೆ ಅಲ್ವಾ. ಆ ಟೀಚರ್ ಒಬ್ಬನೇ ಅಲ್ಲ, ಈ ಥರ ತುಂಬ ಜನ ಇದ್ದಾರೆ. It applies to all. ಇದು ಟೀಚರ್ಗೆ ಒಬ್ಬಳೇ ಒಬ್ಬನಿಗೆ ಅಲ್ಲ, ತುಂಬ ಜನಕ್ಕೆ ಇದು ಅಪ್ಲೈ ಆಗುತ್ತೆ. ಇದೊಂದು ಎಕ್ಸಾಂಪಲ್, ಅಂದರೆ ಯಾರೂ perfect ಇರಲ್ಲ, ಎಲ್ರಿಗೂ ಎಲ್ಲ ಗೊತ್ತಿರಲ್ಲ ಅನ್ನೋದಕ್ಕೆ ಒಂದು ಬೆಸ್ಟ್ ಒಳ್ಳೆಯ ಎಕ್ಸಾಂಪಲ್ ಇದು.
ನೆಕ್ಸ್ಟು ಇನ್ನೊಬ್ಬ ಟೀಚರ್ ಯಾರೋ ಒಬ್ಬ ಒಳ್ಳೆ ಸ್ಟೂಡೆಂಟ್ ಹೆಂಗಂದ್ರೆ ಹಂಗೆ ಬೈತಾನೇನೋ, ಬೇಕು ಫೋ ಅದು ಇದು ಯೂಸ್ಲೆಸ್ ಫೆಲೋ, ಹಾಂ ಏನೋ ಎಲ್ಲ ಗೊತ್ತಿರೋ ಒಂಥರ, ಫೇಸ್ ನೋಡಿ ಎಲ್ಲ ಅರ್ಥ ಆಗಿರೋ ಒಂಥರ. ಅಂದರೆ ಫುಲ್ಲು ಆ ಟೀಚರು ಕೂಡ ತುಂಬ ಗೌರ್ಮೆಂಟ್ ಅಫಿಷಿಯಲ್ಲು, ಕಶ್ ಸುಮಾರು ವರ್ಷಗಳ ಎಕ್ಸ್ಪೀರಿಯನ್ಸ್ ಇದೆ, ತುಂಬ ನಾಲೆಡ್ಜ್ ಇದೆ, ತುಂಬ ಜನ ಜೊತೆ ವ್ಯವಹಾರ ಮಾಡಿದ್ದಾನೆ. ಹೆಂಗಂತಂದರೆ ಬ್ಯಾಡ್ ವರ್ಡ್ಸಿಂದ ಬೈತಾ ಇದ್ದಾನೆ, ಹಂಗೆ ಹಿಂಗೆ ಅಂತ. ಇವತ್ತು ಆ ಸ್ಟೂಡೆಂಟು ಒಳ್ಳೆ ಪೊಸಿಷನ್ಲಿದ್ದಾನೆ, ಆ ಟೀಚರ್ಗಿಂತ ಒಳ್ಳೆ ಜಾಬ್, ಒಳ್ಳೆ ಸ್ಯಾಲರಿಯಲ್ಲಿದ್ದಾನೆ. ಸೊ ಇದೊಂದು ಎಕ್ಸಾಂಪಲ್ಲು, perfect ಇಲ್ಲ ಅಂತ. ಇನ್ಯಾರೋ ಒಬ್ಬ ಗೌರ್ಮೆಂಟ್ ಅಫಿಷಿಯಲ್ಲು, ಅವ್ರಿಗೂ ತುಂಬ ನಾಲೆಡ್ಜ್ ಇದೆ, ತುಂಬ ಬುದ್ಧಿವಂತರು, ಓದಿದ್ದಾರೆ. ಅವರೇ ಹೇಳ್ತಾರೆ, ಈ ವಾಶ್ರೂಮ್ಗೆ ಹೋಗ್ತೀವಲ್ಲ, just two to five minutes ಒಳಗಡೆ ಬಂದುಬಿಡಬೇಕು ಅಂತ, ಅಷ್ಟರೊಳಗೆ ಫೈವ್ ಮಿನಿಟ್ಸ್ ಅಷ್ಟೇ ಮ್ಯಾಕ್ಸಿಮಮ್, ಬೇಗ ಮುಗಿಸ್ಕೊಂಡು ಬಂದುಬಿಡಬೇಕು ವಾಶ್ರೂಮಿಂದ ಅಂತ ಹೇಳ್ತಾರೆ. ಬಟ್ ನಾನು ಹೇಳೋದು, ಈ ಇಂಡಿಯಾದಲ್ಲಿ ಎಷ್ಟು ಕೋಟ್ಯಾಂತರ ಜನ ಇದ್ದಾರೆ, ಅದು ಎಲ್ರಿಗೂ ಅಪ್ಲೈ ಆಗಲ್ಲ. ಎಲ್ಲರೂ ವಿತಿನ್ ಫೈವ್ ಮಿನಿಟ್ಸ್ ಬೇಗ ಹೋಗಿ ಬೇಗ ಬರೋದಂದ್ರೆ ಆಗಲ್ಲ. ಕೆಲವರು ಸ್ವಲ್ಪ ಟೈಮ್ ತೊಗೊಳ್ತಾರೆ, ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಅಲ್ವಾ? ನಿಜ ತಾನೇ? ನಿಜನೇ. ಎಲ್ಲರೂ ಒಂದೇ ಥರ ಇರಲ್ಲ. ಸೊ ಇದೊಂದು ಎಕ್ಸಾಂಪಲ್ಲು, ಯಾರು perfect ಇಲ್ಲ, ಎಲ್ಲ ಗೊತ್ತಿರಲ್ಲ ಅನ್ನೋದಕ್ಕೆ. ಇನ್ನು ಕೆಲವರು ಅವರು ಕೂಡ ಗೌರ್ಮೆಂಟ್ ಆಫೀಸಲ್ಲೂ ಓದಿದ್ದಾರೆ, ಬುದ್ಧಿವಂತರು, ನಾಲೆಡ್ಜ್ ಇದೆ, ಅವ್ರಿಗೆ ಮೂವಿ ಮೂವಿ ಹೀರೋಸ್ ಅಂದರೆ ಅವ್ರಿಗೆ ಆಗಲ್ಲ. ಅವರು ಥಿಂಕಿಂಗೇ ಒಂಥರ, ಏನೋ ಒಂಥರ ಜೀವನಕ್ಕೋಸ್ಕರ ಹೊಟ್ಟೆ ಪಾಡಿಗೋಸ್ಕರ ಡ್ಯಾನ್ಸ್ ಮಾಡ್ತಾರೆ, ಹಂಗೆ ಹಿಂಗೆ ಏನೇನೋ ಅಂತಾರೆ ಅವರು. ಬಟ್ ನಾನು ಹೇಳೋದು ಅವರು ತಪ್ಪು ಅಂತಲ್ಲ, ಅದು ಅವರ ಒಂದು ವೇ ಆಫ್ ಥಿಂಕಿಂಗ್, ಥಿಂಕ್ ಮಾಡೋ ರೀತಿ ಅದು ಅಷ್ಟೇನೆ. ಅವ್ರು ತಪ್ಪು ಮಾಡ್ತಿದ್ದಾರೆ, ಶಿಕ್ಷೆ ಆಗುತ್ತೆ, ಶಿಕ್ಷೆ ಆಗಬೇಕು ಅಂತ ನಾನು ಹೇಳಲ್ಲ. I am just telling, ಅದು ಅವರ ಒಂದು ವೇ ಆಫ್ ಥಿಂಕಿಂಗ್ ಅಷ್ಟೇನೆ ಅಲ್ವಾ. ಈಗ ನಾನು ಹೇಳೋದು ಸೇಮ್ ಅದೇ ಥರ ಅವ್ರ ಥರನೇ ಅದೇ ಒಂದು ಗೌರ್ಮೆಂಟ್ ಆಫೀಷಲ್ಲು ಅವ್ರ ಥರನೇ ಅವರು ಕೂಡ ಅದೇ ಜಾಬ್ ಮಾಡ್ತಿದ್ದಾರೆ, ಅವ್ರಿಗೂ ತುಂಬ ನಾಲೆಜ್ ಇದೆ, ಅವರು ಟ್ಯಾಲೆಂಟೆಡ್ಡು, ಅವರು ಓದಿದ್ದಾರೆ. ಅವ್ರಿಗೆ ಮೂವಿ ಹೀರೋಸ್ ಅಂದರೆ ತುಂಬ ಇಷ್ಟ. ಅದೇ ಕೆಲಸಕ್ಕೆ ಅವರಿರೋ ಜಾಬ್ಗೆ ಹೋಗಿ ನೋಡಿಕೊಂಡು ಮಾತಾಡಿಸ್ಕೊಂಡು ಕೂಡ ಬರೋದೆಲ್ಲ ಆಗುತ್ತೆ. ಸೊ ಇದೊಂದು ಎಕ್ಸಾಂಪಲ್ಲು, ಯಾರೂ perfect ಇರಲ್ಲ, ಎಲ್ರಿಗೂ ಎಲ್ಲ ಗೊತ್ತಿರಲ್ಲ ಅನ್ನೋದಕ್ಕೆ. ಇನ್ನು ಕೆಲವರು ಅವರು ಓದಿ ಎಲ್ಲ ಓದಿದ್ದಾರೆ, ಬುದ್ಧಿವಂತರು, ತುಂಬ ನಾಲೆಡ್ಜ್ ಇದೆ, ಟ್ಯಾಲೆಂಟ್ ಇದೆ, ದುಡ್ಡು ಎಲ್ಲ ಇದೆ. ಅವ್ರಿಗೆ ದೇವ್ರ ಮೇಲೆ ತುಂಬ ನಂಬಿಕೆ, ಕೈಗೆ ದಾರ ಎಲ್ಲ ಕಟ್ಕೊತಾರೆ. ಕೈಗೆ ದಾರ ಕೈಗೆ ದಾರ ಕಟ್ಕೊಳ್ಳೋದು ತಪ್ಪು ಅಂತಲ್ಲ, ಅದು ಅವ್ರವ್ರ ನಂಬಿಕೆ. ಮೇಯ್ನು ಏನು ಇನ್ನೊಬ್ಬರಿಗೆ ನೋವು ಮಾಡಬಾರ್ದು, ಅದು ಅವ್ರವ್ರ ಪರ್ಸ್ನಲ್, ಕಟ್ಕೋಬೋದು, ತಪ್ಪೇನಿಲ್ಲ. ಬಟ್ ಇನ್ನು ಕೆಲವರು ಸೇಮ್ ಅದೇ ಥರ ಓದಿದ್ದಾರೆ, ಒಳ್ಳೆ ಜಾಬಲ್ಲಿದ್ದಾರೆ, ಬಟ್ ಅವ್ರಿಗೆ ಈ ಕೈಗೆ ದಾರ ಕಟ್ಕೊಳ್ಳೋದಂದರೆ ಆಗಲ್ಲ, ಅವ್ರಿಗೆ ಅಲರ್ಜಿ, ಇಷ್ಟ ಆಗಲ್ಲ. ಅದು ಅವ್ರವ್ರ ಪರ್ಸ್ನಲ್ ಇಂಟ್ರೆಸ್ಟ್ ಅಷ್ಟೇನೆ. ಓಕೆ, ನಾನು ತಪ್ಪು ಅಂತ ಹೇಳಲ್ಲ, it is just an example. ಅಂದರೆ ನೂರಕ್ಕೆ ನೂರು ಯಾರೂ perfect ಇರಲ್ಲ, ಎಲ್ಲ ಗೊತ್ತಿರಲ್ಲ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ಲು. ಇನ್ನೊಬ್ಬ ಡಿಗ್ರಿ ಕಾಲೇಜ್ ಪ್ರಿನ್ಸಿಪಲ್, ಯಾರೋ ಒಬ್ಬರು ಡಿಗ್ರಿ ಕಾಲೇಜ್ ಪ್ರಿನ್ಸಿಪಲ್, ಅದು ತಮಿಳ್ನಾಡವರು, ಆಂಧ್ರದವರು, ಇಲ್ಲ ಕೇರಳದವರು, ಯಾರೋ ಒಬ್ಬರು ಪ್ರಿನ್ಸಿಪಲ್ಲು, ತುಂಬ ಎಕ್ಸ್ಪೀರಿಯೆನ್ಸು, ತುಂಬ ನಾಲೆಡ್ಜ್ ಇದೆ, ತುಂಬ ಅನುಭವ ಆಗಿದೆ.
ಅವರು ಯಾರೊಬ್ಬ ಸ್ಟೂಡೆಂಟ್ ಫೇಸ್ ನೋಡಿ ಹೇಳ್ಬಿಡ್ತಾರೆ ಇಮ್ಮಿಡಿಯೇಟಾಗಿ ಎಸ್ ಎಲ್ ಸಿ ಕೂಡ ಪಾಸ್ ಆಗಿದೆಯಾ ಇಲ್ಲ ಅಂತ. ಬಟ್ ಆ್ಯಕ್ಚುಲಿ ಏನು ಗೊತ್ತಾ, ಎಸ್ ಎಲ್ ಸಿ ಎಲ್ಲ ಪಿ ಯು ಸಿ ಸೈನ್ಸ್ ಎಷ್ಟು ಕಷ್ಟ, ಒಂದು ಅಕ್ಷರ ಕಾಪಿ ಹೊಡೆದಿರೋ ಡಿಸ್ಟಿಂಕ್ಷನ್ ಬಂದಿದ್ದಾನೆ ಆ ಹುಡುಗ, ಮೋರ್ ದ್ಯಾನ್ ಏಯ್ಟಿ ಫೈವ್ ತೆಗೆದಿದ್ದಾನೆ. ಅವನ್ನ ಹಿಡ್ಕೊಂಡು ಆ ಥರ ಅಂತಿದ್ದಾರೆ ಯಾರೋ ಒಬ್ಬರು ಡಿಗ್ರಿ ಕಾಲೇಜ್ ಪ್ರಿನ್ಸಿಪಲ್ ಯಾರೋ ಒಬ್ಬರು. ನಾನು ಇಂಥವ್ರಿಗೆ ಅಂತ ಹೇಳಲ್ಲ, ಆ ಥರ ಎಲ್ಲ ಹೇಳ್ಬಾರ್ದು, ತಪ್ಪಾಗುತ್ತೆ. Because ಯಾರೂ perfect ಇಲ್ಲ, ನಾನು ನಾನು ಕೂಡ perfect ಇಲ್ಲ, ಅದಕ್ಕೋಸ್ಕರ ಆ ಥರ ಎಲ್ಲ ಹೇಳ್ಬಾರ್ದು. ಏನು ಕೇಳ್ತಾ ಇದ್ದೀನಿ ಅಂದರೆ you will get an idea, ಎಲ್ಲರಿಗೂ ಒಂದು ಐಡಿಯಾ ಬರುತ್ತೆ, ಯಾರೂ perfect ಇರಲ್ಲ, ಎಲ್ರಿಗೂ ಎಲ್ಲ ಗೊತ್ತಿರಲ್ಲ ಅಂತ ಒಂದು ಎಕ್ಸಾಂಪಲ್ ಅಷ್ಟೇ. ನನಗೂ ಎಲ್ಲ ಗೊತ್ತಿಲ್ಲ, ನಾನು perfect ಇಲ್ಲ. ಓಕೆ, ನೆಕ್ಸ್ಟು ಈ ರಾಜಕೀಯದಲ್ಲಿ ನೀವು ಕೆಲವರು ನೋಡ್ಬೋದು, ತುಂಬ ಟ್ಯಾಲೆಂಟೆಡ್ಡು ಕೆಲವು ಮಿನಿಸ್ಟರ್ಸು ಎಲ್ಲರೂ ಕೂಡ ಮಿನಿಸ್ಟರ್ಸ್ ಆಗ್ಬೋದು, ಎಮ್ ಎಲ್ ಎಸ್ ಆಗ್ಬೋದು, ತುಂಬ ಟ್ಯಾಲೆಂಟೆಡ್, ಕೋಟಿಗಳಿದ್ದಾವೆ ಅವ್ರ ಹತ್ರ, ಓಕೆನಾ. ತುಂಬ ಧೈರ್ಯವಂತರು, ಬುದ್ಧಿವಂತರು, ಎವ್ರಿಥಿಂಗ್. ನೋಡಿ, ನೀಟಾಗಿ ಫ್ರೀ ಟೈಮಲ್ಲಿ ಅವ್ರ ಭಾಷಣಗಳನ್ನು ಮಾತಾಡೋದನ್ನು ಅಬ್ಸರ್ವ್ ಮಾಡಿ. ಅವ್ರು ಮಾತಾಡಿರೋದು ಹಂಡ್ರೆಡ್ಡು ಅಂತ ತಗೊಂಡ್ರೆ ಆ ಮಾತಾಡಿರೋ ನೂರಲ್ಲಿ ನೂರಕ್ಕೆ ನೂರು ಎಲ್ರಿಗೂ ಇಷ್ಟ ಆಗಲ್ಲ. ಕೆಲವರಿಗೆ ನೈಂಟಿ ಇಷ್ಟ ಆಗುತ್ತೆ, ತೊಂಬತ್ತು ಪರ್ಸೆಂಟ್ ಇಷ್ಟ ಆಗುತ್ತೆ, ಇನ್ನು ಹತ್ತು ಪರ್ಸೆಂಟ್ ಇಷ್ಟ ಆಗಲ್ಲ. ಇನ್ನು ಕೆಲವರು ನೈಂಟಿ ಫೈವ್ ಪರ್ಸೆಂಟ್ ಇಷ್ಟ ಆಗುತ್ತೆ, ಫೈವ್ ಪರ್ಸೆಂಟ್ ಇಷ್ಟ ಆಗಲ್ಲ ಅಲ್ವಾ. ಅವ್ರು ಮಾತಾಡೋದೆಲ್ಲ ಎಲ್ರಿಗೂ ಇಷ್ಟ ಆಗಲ್ಲ, ಅದೊಂದು ಎಕ್ಸಾಂಪಲ್ಲು. ಇನ್ನು ಕೆಲವು ಮೂವಿ ಹೀರೋಸ್ ಅಷ್ಟೇ, ಅದು ಮೂವಿಯಲ್ಲಾಗ್ಬೋದು, ರಿಯಲ್ ಲೈಫಲ್ಲಿ ಇಂಟರ್ವ್ಯೂ ಏನಾದರೂ ಇಂಟರ್ವ್ಯೂ ಮಾಡ್ತಾರೆ ಟಿ ವಿ ಶೋಸಲ್ಲಿ, ಯೂಟ್ಯೂಬಲ್ಲೆಲ್ಲ ಬರ್ತಾರಲ್ಲ, ಆ ಇಂಟರ್ವ್ಯೂ ಮಾಡಿದಾಗ ಮತ್ತು ಏನಾದರೂ ಫಂಕ್ಷನಲ್ಲಿ ಭಾಷಣ ಮಾಡುವಾಗ ಏನೇನೋ ಮಾತಾಡ್ತಾರೆ, ಮಾತಾಡೋಕ್ಕೆ ಅವ್ರು ಮೈಕ್ ಕೊಡ್ತಾರೆ. ಅವರು ಅಷ್ಟೇ, ಅವ್ರು ಮಾತಾಡ ಅವರು ಅವರು ನಿಜವಾಗ್ಲೂ ಗ್ರೇಟೇ, ಇಲ್ಲ ಅಂತಲ್ಲ, ಅವರು ಗ್ರೇಟೇ. ಬಟ್ ಒಂದು ಎಕ್ಸಾಂಪಲ್, ಅವ್ರಿಗೂ ಎಲ್ಲ ಗೊತ್ತಿರಲ್ಲ ಅನ್ನೋದಕ್ಕೆ ಅವ್ರು ಮಾತಾಡೋದು ಎಲ್ಲ ಕೂಡ ಎಲ್ರಿಗೂ ಎಲ್ ಇಷ್ಟ ಆಗಲ್ಲ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಕೆಲವರು ಕಮೆಂಟು ಮಾಡ್ತಾರೆ, ಇದು ಹೆಂಗೆ ಇದು ಹೆಂಗೆ, ಇದು ನಿಜ ಇದು. ಓಕೆ, ಅಂದರೆ ಅದೊಂದು ಎಕ್ಸಾಂಪಲು, ನೂರಕ್ಕೆ ನೂರು ಎಲ್ಲ ಗೊತ್ತಿರಲ್ಲ ಅಂತ. ಕೆಲವು ಮೂವಿಗಳಲ್ಲಿ ನೀವು ಸೀನ್ಸ್, ಕೆಲವು ಸೀನ್ಸಲ್ಲಿ ಕೆಲವು ಡೈಲಾಗ್ಸ್ ಬರ್ತವೆ, ಕೆಲವು ಕಾಮಿಡಿ ಸೀನ್ಸ್ ಬರ್ತವೆ, ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಬಟ್ ಅವ್ರು ನೋಡಿದ್ರೆ ಟಾಪ್ ಲೆವೆಲ್ ಹೀರೋ ಅವರು, ಒಳ್ಳೆ ಪೊಸಿಷನ್, ಒಳ್ಳೆ ಆ್ಯಕ್ಟರ್ಸ್ ಅವರು, ಬಟ್ ಎಲ್ರಿಗೂ ಇಷ್ಟ ಆಗಲ್ಲ. ಮಾತಾಡೋದೆಲ್ಲ ನೂರಕ್ಕೆ ನೂರು ಯಾರಿಗೂ ಇಷ್ಟ ಆಗಲ್ಲ, ಸ್ವಲ್ಪ ಇಷ್ಟ ಆಗುತ್ತೆ, ಸ್ವಲ್ಪ ಆಗಲ್ಲ, ಆ ಥರ. ಸೊ ಎಕ್ಸಾಂಪಲ್ಸು perfect ಇರಲ್ಲ ಯಾರೂ ಅಂತ. ಇನ್ಯಾರೊಬ್ಬ ಗ್ರೇಟ್ ಪೊಯೆಟ್, ಅವ್ರು ಯಾರು ಅಂತ ನಾನು ಹೇಳಲ್ಲ, ಒಬ್ಬ ಕವಿ ಹೇಳ್ತಾನೆ ತಂದೆ ತಾಯಿಗಳನ್ನು ಗೌರವಿಸಬೇಕು ಅಂತ ಹೇಳ್ತಾರೆ. ಬಟ್ ನಾನು ನ್ಯೂಸಲ್ಲಿ ನೋಡ್ತೀನಿ, ಯಾರೊಬ್ಬ ತಂದೆ ಕುಡಿದು ಬಂದು ತುಂಬ ಮಕ್ಕಳ ಮೇಲೆ ತುಂಬ ಡಾಮಿನೇಟ್ ಮಾಡೋದು, ಕಾಟ ಕೊಡೋದು, ಹಿಂಸೆ ಮಾಡೋದು, ಹಿಂಗೆಲ್ಲ ಮಾಡೋದ್ರಿಂದ ಮಗ ಅಥವಾ ಮಗಳು ಅಥವಾ ಈವನ್ ಹೆಂಡ್ತಿ ಕೂಡ ನೇಣು ಹಾಕ್ಕೊಂಡು ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾರೆ. ಏನೋ ತಂದೆ ಟಾರ್ಚರ್ ಕಟ್ಟ ಏನೋ ತಡ್ಕೊಳಕ್ಕಾಗ್ದಿರ. ಇನ್ನು ಕೆಲವರು ತಂದೆ ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಯಾರೋ ಒಬ್ಳು ಹೆಣ್ಣು ಮಗಳು ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾಳೆ. ಸೊ ಇದರ ಅರ್ಥ ಏನು ಅಂದರೆ, ತಂದೆ ತಾಯಿ ಗೌರವಿಸ್ಬೇಕು ಅಂತಂದರೆ ಅದು ಎಲ್ಲರಿಗೂ ಅಪ್ಲೈ ಆಗಲ್ಲ, ಕೆಲವ್ರಿಗೆ ಅಪ್ಲೈ ಆಗುತ್ತೆ. ಅಂದರೆ ತುಂಬ ಜನಕ್ಕೆ ಅದು ಅಪ್ಲೈ ಆಗುತ್ತೆ, ಕೆಲವ್ರಿಗೆ ಅಪ್ಲೈ ಆಗಲ್ಲ. Maybe five percent ten percent ಪೀಪಲ್ಗೆ ಅದು ಅಪ್ಲೈ ಆಗಲ್ಲ ಅಲ್ವಾ? ಸೊ ಕವಿ ಹೇಳಿದ ತಕ್ಷಣ ಅದು ನೂರಕ್ಕೆ ನೂರು ಫಾ ಎಲ್ಲರೂ ಫಾಲೋ ಮಾಡಬೇಕು ಅಂತೇನಿಲ್ಲ. ಅದು ಹೇಳಿದ್ನಲ್ಲ, ಆತ್ಮಸಾಕ್ಷಿನೇ ದೇವರು. ಕೆಲವೊಂದು ಅವ್ರವ್ರ ಮನ್ಸಿಗೆ ಏನು ಅನ್ಸಿದ್ರೆ ಆ ಥರ ಮೂವ್ ಆಗಬೇಕು ಲೈಫಲ್ಲಿ. ಸೊ ಅದೊಂದು ಎಕ್ಸಾಂಪಲ್ಲು. ಆ ಕವಿ ಕೂಡ ನೂರಕ್ಕೆ ನೂರು ಎಲ್ಲ ಗೊತ್ತಿರಲ್ಲ ಅಂತ. ಮತ್ತು ಇನ್ನು ಕೆಲವರಿಗೆ ಹೇರ್ ಸ್ಟೈಲ್ ಹೇರ್ ಸ್ಟೈಲ್ ಒಂದು ಸ್ವಲ್ಪ ಇದು ಮಾಡಿದ್ರೂ ಇಷ್ಟ ಆಗಲ್ಲ. ಆದರೆ ಅವರು well educated teacher, doctor, lawyer ಯಾರೋ ಒಬ್ಬರು ತುಂಬ ನಾಲೆಡ್ಜ್ ಇದೆ, ಟ್ಯಾಲೆಂಟೆಡ್ಡು, ಅವ್ರಿಗೆ ಹೇರ್ ಸ್ಟೈಲ್ ಮಾಡೋದಂದ್ರೆ ಆಗಲ್ಲ. ನೀಟಾಗಿ ಎಲ್ಲ ಎಣ್ಣೆ ಇಟ್ಟು ತಲೆ ಬಾಚಬೇಕು ಅವ್ರಿಗೆ. ಬಟ್ ನಾನು ಕೆಲವ್ರು ನೋಡಿದ್ದೀನಿ ಕಂಪ್ನಿಗಳಲ್ಲಿ, ಕೆಲವರು ಇಂಜಿನಿಯರ್ಸ್ ಆಗ್ಬೋದು, ಈವನ್ ಕೆಲವು ಡಾಕ್ಟರ್ಸ್ ಅಥವಾ ಕೆಲವು ಸೈಂಟಿಸ್ಟು, ಮೂವಿ ಹೀರೋಸ್ ಅವರೆಷ್ಟು ಟ್ಯಾಲೆಂಟೆಡ್ಡು. ರಾಜಕೀಯದಲ್ಲಿ ಕೆಲವು ಮಿನಿಸ್ಟರ್ಸ್ ಕೂಡ ಒಂದು ರೀತಿ ಹೇರ್ ಸ್ಟೈಲ್ ಮಾಡ್ತಾರೆ ಅಲ್ವಾ? ಸೊ ಅವರು ಕೂಡ ಅಂಥ top level level hair style ಮಾಡ್ತಾರೆ. ಸೊ ಇದೊಂದು ಎಕ್ಸಾಂಪಲ್ಲು. ಎಲ್ಲರೂ ಒಂದೇ ಥರ ಇಲ್ಲ, ಒಬ್ಬೊಬ್ರು ಒಂದೊಂದು ಥರ, ಯಾರೂ perfect ಇರಲ್ಲ. ಇವೆಂಚುಲಿ ಮೇಯ್ನ್ಲಿ ನಾವೆಲ್ಲರೂ ತಲೆ ಬಾಗಬೇಕಾಗಿರೋದು ದೇವರಿಗೆ. ಆ ದೇವ್ರ ಮೇಯ್ನ್ ಕ್ಯಾರೆಕ್ಟರ್ ನೋಡ್ತಾನೆ, ಇನ್ನೊಬ್ರಿಗೆ ನೋವು ಮಾಡಬಾರದು. ಸೊ ಇದು ನನ್ನ ಒಂದು ಅಭಿಪ್ರಾಯ. ಇನ್ನೂ ಒಂದು ಹೇಳ್ತೀನಿ, ಬಟ್ಟೆ ವಿಚಾರಕ್ಕೆ ಬಂದಾಗ ಯಾರೋ ಇಬ್ಬರು ಓದಿರೋರು, ಟ್ಯಾಲೆಂಟು, ಇಬ್ಬರು ಸೇಮ್ ವೆಲ್ ಎಜುಕೇಟೆಡ್ಡು. ಒಬ್ರು ಹಾಕೋ ಬಟ್ಟೆ ಇನ್ನೊಬ್ರಿಗೆ ಇಷ್ಟ ಆಗಲ್ಲ, ಒಬ್ಬನು ಹಾಕೋ ಶರ್ಟು ಇನ್ನೊಬ್ರಿಗೆ ಇಷ್ಟ ಆಗಲ್ಲ, ಪ್ಯಾಂಟು ಇನ್ನೊಬ್ರಿಗೆ ಇಷ್ಟ ಆಗಲ್ಲ. ಈ ಥರ ಅದು ಇದೇನು ತೋರಿಸುತ್ತೆ ಅಂದರೆ, ಅದೇ ಒಬ್ಬೊಬ್ರು ಒಂಥರ, ಯಾರೂ perfect ಇರಲ್ಲ, ನೂರಕ್ಕೆ ನೂರು ಯಾರಿಗೆಲ್ಲ ಗೊತ್ತಿರಲ್ಲ. ಅದು ಅವರವರ ವೇ ಆಫ್ ಥಿಂಕಿಂಗ್, ಅವರು ಥಿಂಕ್ ಮಾಡೋ ವಿಧಾನದ ಮೇಲೆ ಹೋಗುತ್ತೆ ಅದೊಂದು. ಮತ್ತು ಕೆಲವು ಸಬ್ಜೆಕ್ಟ್ ಟೀಚರ್ಸ್ ಅಂತ ಬಂದಾಗ ಕೆಲವು ಸಬ್ಜೆಕ್ಟ್, ಇವಾಗ ಮ್ಯಾಥ್ಸ್ ತೊಗೊಳ್ಳೋಣ. ಯಾರು ಎಸ್ ಎಲ್ ಸಿ ಅಥವಾ P U C teacher lecture ಅಂತಂದಾಗ S L C P U ಸಿಯಲ್ಲಿ ಅದು ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಎಷ್ಟೋ ಬರ್ತವೆ, ಟಫ್ ಕ್ವಶನ್ಸು, ಅಡ್ವಾನ್ಸ್ಡು ಎಲ್ಲ ಗೊತ್ತಿರಲ್ಲ. ಅದು ಬಿಟ್ಟು ಆ ಪಿ ಎಚ್ ಡಿ ಮ್ಯಾಥ್ಸ್ ಇದೆ, ಅಡ್ವಾನ್ಸ್ಡ್ ಮ್ಯಾಥ್ಸ್ ಇದೆ, ಈ ಫಾರಿನ್ ಮ್ಯಾಥ್ಸ್ ಎಲ್ಲ ಇದೆ, ಮ್ಯಾಥ್ಸಲ್ಲೇ ತುಂಬ ಇದೆ, ಫಿಸಿಕ್ಸಲ್ಲಿ ತುಂಬ ಇದೆ, ಎಲ್ಲ ಗೊತ್ತಿರಲ್ಲ, ನೂರಕ್ಕೆ ನೂರು ಎಲ್ಲ ಗೊತ್ತಿರಲ್ಲ. Okay, so these are all the examples. Okay, so ಈಗ I think I hope ಎಲ್ರಿಗೂ ಒಂದು ಐಡಿಯಾ ಬರುತ್ತೆ.
ಸೊ ಲೈಫ್ ಅಂದಮೇಲೆ ಈ ಥರ ನೂರಕ್ಕೆ ನೂರು perfect ಇರಲ್ಲ. ಸೊ ಯಾವತ್ತೂ ಕೂಡ ಆ ಥರ ಪಟ್ಟು ಸಡನ್ನಾಗಿ ಇನ್ನೊಬ್ಬರ ಮೇಲೆ ಕೋಪ ಮಾಡ್ಕೊಂಡು ಹೊಡೆಯೋಕ್ಕೆ ಹೋಗೋದು ಹಂಗೆಲ್ಲ ಮಾಡಬಾರ್ದು. ನನ್ನ ಪ್ರಕಾರ ಆದಷ್ಟು ತಾಳ್ಮೆ, ಶಾಂತಿಯಿಂದ ಇರಬೇಕು. ಐದು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಇನ್ನೊಬ್ಬರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಬಿಹೇವ್ ಮಾಡ್ತಕ್ಕಂಥ ಒಳ್ಳೆಯ ವ್ಯಕ್ತಿತ್ವ ಇರಬೇಕು. ಅರ್ಥ ಆಗಲಿಲ್ವಾ ಪರವಾಗಿಲ್ಲ, ಅಟ್ಲೀಸ್ಟ್ ಸೈಲೆಂಟ್ ಆಗಿರಬೇಕು. ಮೇಯ್ನ್ ಕ್ಯಾರೆಕ್ಟರ್ ನೋಡಬೇಕು. ಇನ್ನೊಬ್ರಿಗೆ ನೋವು ಮಾಡಬಾರ್ದು ಅಂತ ಬಂದಾಗ, ಇನ್ನೊಬ್ರನ್ನ ಇಷ್ಟಪಡಬೇಕಾ ಬೇಡವಾ ಅಂತ ಬಂದಾಗ ಮೇಯ್ನ್ ಕ್ಯಾರೆಕ್ಟರ್ ನೋಡಬೇಕು. ಕ್ಯಾರೆಕ್ಟರ್ ಅಂದ್ರೆ ಯಾವ ಥರ ಅಂತಂದರೆ, ಅದೇ ದೇವ್ರು ನಿಜವಾಗ್ಲೂ ಇದ್ದರೆ ನನ್ನ ಪ್ರಕಾರ ಇನ್ನೊಬ್ಬರ ನೋವು ಇನ್ನೊಬ್ಬರಿಗೆ ನೋವು ಮಾಡಬಾರ್ದು, ಇನ್ನೊಬ್ಬರ ಜೀವನಕ್ಕೆ ತೊಂದರೆ ಮಾಡಬಾರ್ದು. ಸೊ ಆ ಥರ ಇನ್ that way. Okay, ಇದು ಇವತ್ತಿನ ಟಾಪಿಕ್ಕು. Thank you.